ಹಾಯ್ ಹಲೋ ಎವ್ರಿವನ್, ನಮಸ್ತೆ. Welcome back to my VidyaRaj EduPoint YouTube channel. Yes ಸ್ನೇಹಿತರೆ, ಇವತ್ತಿನ ಕ್ಲಾಸ್ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಎಸ್, ನಾವು ಇವತ್ತು ಹತ್ತು ಪ್ರಶ್ನೋತ್ತರಗಳನ್ನ ನೋಡ್ಕೊತಿದ್ದೀವಿ. ಎಸ್, ಇವತ್ತು ನಾಲ್ಕುನೂರ ಎಂಬತ್ತೊಂದನೇ ಪ್ರಶ್ನೆ ನೋಡೋಣ. ಎಸ್, ಕ್ಲಾಸನ್ನು ನೋಡ್ತಾ ಇರೋ ಎಲ್ರಿಗೂ ಕೂಡ ಸ್ವಾಗತ ಅಂತ ಮತ್ತೊಂದು ಸಾರಿ ಹೇಳ್ತಾ, ಇದೀಗ ಕ್ಲಾಸನ್ನು ನೋಡ್ತಾ ಇರೋರೆಲ್ಲರೂ ಕೂಡ ಲೈಕ್ ಮಾಡ್ತಾ ಬನ್ನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಸ್, ಮೊದಲ ಪ್ರಶ್ನೆ, ಶಿವಗಂಗೆ ಜಲಪಾತ ಎಲ್ಲಿದೆ? ಓಕೆ, ಈ ಒಂದು ಕ್ಲಾಸ್ನ ಮೊದಲ ಪ್ರಶ್ನೆ, ಶಿವಗಂಗೆ ಜಲಪಾತ ಎಲ್ಲಿದೆ? ಎಸ್, ಉತ್ತರ ನೋಡಿ, ಉತ್ತರ ಕನ್ನಡ. ಉತ್ತರ ಕನ್ನಡದಲ್ಲಿ ಶಿವಗಂಗೆ ಜಲಪಾತ ಇರ್ತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಎಸ್, ಅದೇ ರೀತಿ ಬನ್ನಿ ಮುಂದಿನ ಪ್ರಶ್ನೆ, ನಾಲ್ಕುನೂರ ಎಂಬತ್ತೆರಡನೇ ಪ್ರಶ್ನೆ, ಜರ್ಮನ್ ಸಿಲ್ವರ್ ಒಳಗೊಂಡಿರುವ ಮಿಶ್ರಲೋಹಗಳು ಯಾವುವು? ಜರ್ಮನ್ ಸಿಲ್ವರ್ ಒಳಗೊಂಡಿರುವ ಮಿಶ್ರಲೋಹಗಳು ಯಾವುವು? ಎಸ್, ಉತ್ತರ ನೋಡೋಣ. ತಾಮ್ರ, ನಿಕ್ಕಲ್ ಮತ್ತು ಸತು ಜರ್ಮನ್ ಸಿಲ್ವರ್ ಒಳಗೊಂಡಿರ್ತಕ್ಕಂತಹ ಮಿಶ್ರಲೋಹಗಳಾಗಿರುತ್ತೆ. ಎಸ್ ಸ್ನೇಹಿತರೆ, ನಾವು ಫೈವ್ ಹಂಡ್ರೆಡ್ ಕ್ವಶನ್ಸನ್ನು ಕಂಪ್ಲೀಟ್ ಮಾಡಿದ ನಂತರ ಒಂದು ಸೀರೀಸ್ ಟೈಪ್ ತೊಗೊಂಡು ಅದನ್ನು ಪಿ ಡಿ ಎಫ್ ಮಾಡಿ ಸೆಂಡ್ ಮಾಡ್ತೀನಿ. ನಿಮಗೆ ಬೇಕು ಅನ್ನೋರು ಕಮೆಂಟ್ ಹಾಕಿ, ನಿಮಗೆ ಪಿ ಡಿ ಎಫನ್ನು ಕಳಿಸ್ಕೊಡ್ತೀನಿ. ಓಕೆ, ಹಾಗಿದ್ರೆ ಮುಂದಿನ ಪ್ರಶ್ನೆ ನಾಲ್ಕುನೂರ ಎಂಬತ್ತ್ಮೂರನೇ ಪ್ರಶ್ನೆ, ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಪಡೆದಿದ್ದ ಅರಸ ಯಾರು? ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಪಡೆದಿದ್ದ ಅರಸ ಯಾರು? ಎಸ್, ಉತ್ತರ ಎರಡನೇ ಬಲ್ಲಾಳ. ಎರಡನೇ ಬಲ್ಲಾಳ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಪಡೆದಿದ್ದಂತಹ ಅರಸ ಆಗಿರ್ತಾನೆ. ಎಸ್, ಅದೇ ರೀತಿ ಮುಂದಿನ ಪ್ರಶ್ನೆ ಗಮನಿಸ್ಕೊಳ್ಳಿ, ನಾಲ್ಕುನೂರ ಎಂಬತ್ನಾಲ್ಕನೇ ಪ್ರಶ್ನೆ, ಬಂಗಾಳ ಪ್ರಾಂತ್ಯದ ಮೊದಲ ಗವರ್ನರ್ ಜನರಲ್ ಯಾರು? ಬಂಗಾಳ ಪ್ರಾಂತ್ಯದ ಮೊದಲ ಗವರ್ನರ್ ಜನರಲ್ ಯಾರು? ಎಸ್ ಸ್ನೇಹಿತರೆ, ಸುಮಾರು ಜನಕ್ಕೆ ಈ ಪ್ರಶ್ನೆಗಳ ಬಗ್ಗೆ ಉತ್ತರ ಗೊತ್ತಿರತ್ತೆ. ಸೊ ಅಂಥವ್ರು ಏನು ಮಾಡಿ, ನಿಮ್ಗೆ ಗೊತ್ತಿದ್ದವರು ವಿಡಿಯೋನ ಅಲ್ಲೇ ಪಾಸ್ ಮಾಡಿ ಕಮೆಂಟ್ ಸೆಕ್ಷನ್ಗೆ ಹೋಗಿ ನಿಮ್ಮ ಉತ್ತರವನ್ನು ಬರೀರಿ. ಅದಾದ ನಂತರ ಅದನ್ನು ಪೋಸ್ಟ್ ಮಾಡಿ ನೆಕ್ಸ್ಟು ಕ್ಲಾಸನ್ನು ಕಂಟಿನ್ಯೂ ಮಾಡ್ತಾ ಬನ್ನಿ. ಓಕೆನಾ? ಎಸ್, ಹಾಗಿದ್ರೆ ಬಂಗಾಳ ಪ್ರಾಂತ್ಯದ ಮೊದಲ ಗವರ್ನರ್ ಜನರಲ್ ರಾಬರ್ಟ್ ಕ್ಲೈವ್ ಆಗಿರ್ತಾರೆ. Okay, Robert Clive. Next ಈಗ ಮುಂದಿನ ಪ್ರಶ್ನೆ ಗಮನಿಸ್ಕೊಳ್ಳಿ, ನಾಲ್ಕುನೂರ ಎಂಬತ್ತೈದನೇ ಪ್ರಶ್ನೆ, ಜೈಪುರದಲ್ಲಿ ಇರುವಂತಹ ಹವಾ ಮಹಲ್ ನಿರ್ಮಿಸಿದವರು ಯಾರು? ಎಸ್, ಜೈಪುರದಲ್ಲಿ ಹವಾ ಮಹಲನ್ನು ನಿರ್ಮಿಸಿದವರು ಯಾರಾಗಿರ್ತಾರೆ? ಉತ್ತರ ಬಂದು ಸವಾಯಿ ರಾಜ ಪ್ರತಾಪ್ ಸಿಂಗ್. ಯಾರು? ಸವಾಯಿ ರಾಜ ಪ್ರತಾಪ್ ಸಿಂಗ್. ಅದೇ ರೀತಿ ಮುಂದಿನ ಪ್ರಶ್ನೆ ನಾಲ್ಕುನೂರ ಎಂಬತ್ತಾರನೇ ಪ್ರಶ್ನೆ, ರಾಜ್ಯ ನಿರ್ದೇಶಕ ತತ್ವದ ಯಾವ ವಿಧಿಯು ಏಕರೂಪ ನಾಗರಿಕ ಸಂಹಿತೆಯ ಕೋಡ್ಗೆ ಸಂಬಂಧಿಸಿದೆ? ರಾಜ್ಯ ನಿರ್ದೇಶಕ ತತ್ವದ ಯಾವ ವಿಧಿಯು ಏಕರೂಪ ನಾಗರಿಕ ಸಂಹಿತೆಯ ಕೋಡ್ಗೆ ಸಂಬಂಧಿಸಿದೆ?
ಎಸ್, ಉತ್ತರ ಗಮನಿಸ್ಕೊಳ್ಳೋಣ. ನಲವತ್ನಾಲ್ಕನೇ ವಿಧಿ. ಯಾವುದು? ನಲವತ್ನಾಲ್ಕನೇ ವಿಧಿ ರಾಜ್ಯ ನಿರ್ದೇಶಕ ತತ್ವದ ಒಂದು ವಿಧಿಯ ಏಕರೂಪ ನಾಗರಿಕ ಸಂಹಿತೆಯ ಕೋಡ್ಗೆ ಸಂಬಂಧಪಟ್ಟಿರುತ್ತೆ. ಅದೇ ರೀತಿ ಮುಂದಿನ ಪ್ರಶ್ನೆ ನಾಲ್ಕುನೂರ ಎಂಬತ್ತೇಳನೇ ಪ್ರಶ್ನೆ, ನೀತಿ ಆಯೋಗವು ಯಾವ ದಿನದಿಂದ ಜಾರಿಗೆ ಬಂದಿದೆ? ನೀತಿ ಆಯೋಗವು ಯಾವ ದಿನದಿಂದ ಜಾರಿಗೆ ಬಂದಿದೆ? ಎಸ್, ಉತ್ತರ ಜನವರಿ ಒಂದು ಎರಡು ಸಾವಿರದ ಹದಿನೈದು. ಓಕೆ, ಜನವರಿ ಒಂದರ ಎರಡು ಸಾವಿರದ ಹದಿನೈದರಂದು ನೀತಿ ಆಯೋಗವು ಜಾರಿಗೆ ಬಂದದ್ದನ್ನು ಗಮನಿಸ್ಕೊತೀವಿ. ಎಸ್, ಇದನ್ನು ಕಳೆದ ಬಾರಿಗೆ ಟಿ ಇ ಟಿನಲ್ಲಿ ಬಂದಂತಹ ಪ್ರಶ್ನೆ ಆಗಿರತ್ತೆ. ಎಸ್, ಮುಂದಿನ ಪ್ರಶ್ನೆ ಗಮನಿಸ್ಕೊಳ್ಳಿ. ನಾಲ್ಕುನೂರ ಎಂಬತ್ತೆಂಟನೇ ಪ್ರಶ್ನೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಕರೆನ್ಸಿ ಯಾವುದು? ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಕರೆನ್ಸಿ ಯಾವುದು? ಉತ್ತರ ಯು ಎ ಇ ದಿಹಾರ್ತ್. ಓಕೆ, ಯು ಎ ಇ ದಿರ್ಹಾಮ್ ಅಂತ. ಓಕೆ, ದಿರ್ಹಾಮ್ ಇದು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಕರೆನ್ಸಿ ಆಗಿರುತ್ತೆ. ಅದೇ ರೀತಿ ಮುಂದಿನ ಪ್ರಶ್ನೆ ನಾಲ್ಕುನೂರ ಎಂಬತ್ತೊಂಬತ್ತನೇ ಪ್ರಶ್ನೆ, ಅರ್ಜೆಂಟೀನಾದ ರಾಜಧಾನಿ ಯಾವುದು? ಅರ್ಜೆಂಟೀನಾದ ರಾಜಧಾನಿ ಯಾವುದು? ಎಸ್, ಉತ್ತರ ಬಂದು ಬ್ಯೂನಸ್ ಐರಿಸ್. ಬ್ಯೂನಸ್ ಐರಿಸ್ ಅರ್ಜೆಂಟೀನಾದ ರಾಜಧಾನಿಯಾಗಿರುತ್ತೆ. ಎಸ್, ಹಾಗೆಯೇ ಈ ಒಂದು ಕ್ಲಾಸಿನ ಕೊನೆಯ ಪ್ರಶ್ನೆ ನಾಲ್ಕುನೂರ ತೊಂಬತ್ತನೇ ಪ್ರಶ್ನೆ, ಭಾರತದ ಬಿಸ್ಮಾರ್ಕ್ ಎಂದು ಯಾರನ್ನು ಕರೆಯುತ್ತಾರೆ? ಎಸ್, ನಾಲ್ಕುನೂರ ತೊಂಬತ್ತನೇ ಪ್ರಶ್ನೆ, ಭಾರತದ ಬಿಸ್ಮಾರ್ಕ್ ಎಂದು ಯಾರನ್ನು ಕರೆಯುತ್ತಾರೆ? ಎಸ್, ನಾಳಿನ ಒಂದು ಸಂಚಿಕೆಯಲ್ಲಿ ಬರ್ತಕ್ಕಂತಹ ಹತ್ತು ಪ್ರಶ್ನೋತ್ತರಗಳನ್ನ ನೋಡಿಕೊಂಡ್ರೆ ಕಂಪ್ಲೀಟಾಗಿ ಫೈವ್ ಹಂಡ್ರೆಡ್ ಕ್ವಶನ್ಸನ್ನು ನಾವು ಸಂಗ್ರಹ ನಮ್ಮ ಬಳಿ ಇರತಕ್ಕಂಥದ್ದು. ಸೊ ಅದೇ ರೀತಿ ನಾವು ಅದರ ಒಂದು ಸಂಗ್ರಹನ ಇಟ್ಕೊಂಡು ಹೆಚ್ಚೆಚ್ಚು ಅಭ್ಯಾಸ ಮಾಡ್ತಾ ಬರೋಣ. ಹಾಗಿದ್ರೆ ಬಿಸ್ಮಾರ್ಕ್ ಅಂತ ಯಾರನ್ನು ಕರೀತಾರೆ? ಸರ್ದಾರ್ ವಲ್ಲಭಾಯಿ ಪಟೇಲ್. ಓಕೆ, ಭಾರತದ ಬಿಸ್ಮಾರ್ಕ್ ಎಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ಕರೀತಾರೆ. Thank you so much for everyone. ಇಷ್ಟೊತ್ತು ಕ್ಲಾಸನ್ನು ಪೂರ್ತಿಯಾಗಿ ವಾಚ್ ಮಾಡಿದ್ದಕ್ಕೆ. ಹೆಚ್ಚೆಚ್ಚು ಇದ್ರ ಮೇಲೆ ಅಭ್ಯಾಸ ಮಾಡ್ತಾ ಬನ್ನಿ. ಎಲ್ಲ ಪ್ರಶ್ನೋತ್ತರಗಳನ್ನ ಒಂದು ಬಿಟ್ಟು ಎರಡು ಸಾರಿ ಓದ್ಕೊಂಡು ಸೊ ತಯಾರಾಗಿರಿ. ಪರೀಕ್ಷೆ ಯಾವಾಗಲೇ ಬಂದರೂ ಸಹ ನೀವು ಕಾನ್ಫಿಡೆಂಟಿಂದ ಬರೀಲಿಕ್ಕೆ ಸಿದ್ಧರಾಗಿ. Thank you so much for everyone. Thanks for watching. Keep support me. Like, share, subscribe. Thank you so much.